ಪ್ರವಚನ ಹೇಳವ್ರು, ಪ್ರವಚನ ಕೇಳೋರು, ನೀ ಮಾಡಿದ ರೊಟ್ಟಿ ತಿಂದ್ರಂದ್ರ ಆ ಪುಣ್ಯ ನಿನಗೆ ಜಮಾ ಆಕತ್ ಹೋಗ. ಇವೆಲ್ಲ ಸುಮ್ಮನೆ ಕೇಳೋದು ಹೇಳೋದು ಹಂಗ ಸುಮ್ಮನೆ ಏನು ಕೇಳಿದ ಕೂಡಲೇ ಉದ್ಧಾರಕರನ? ಪುಂಗಿ ಊದಿದ್ರ ಹಾವು ತಲೆ ಎಲ್ಲ ಆಡಿಸ್ತತಿ. ಹಂಗೆ ಪ್ರವಚನ ಕೇಳೋ ಮುಂದೆ ಹೌದು ಹೌದು ನಂಗೆ ತಲೆ ಎಲ್ಲ ಆಡಿಸ್ತಾವ. ಇದ್ರಾಗ ಎಷ್ಟು ಮಂದಿ ಉದ್ಧಾರ ಆಗ್ಯಾರ ಕೇಳಿದವರು? ಸುಮ್ ಕೇಳ್ತಾವ ಇತ್ಲ ಬಿಟ್ಟು ಹೋಕ್ಕವು. ಅದನ್ನೇನು ಕೇಳ್ತೀವಿ ಹೋಗ ಅಂದ್ರೆ ಸಿದ್ಧಾರೂಢರು. ಮತ್ತು ಅವ್ರಿಗೆ ಯಾಕೆ ಹೇಳ್ತಿ ಅನ್ಲಕ್ಕಿ ಮುದುಕಿ. ಈಗ ನನಗೇನು ಉಪಯೋಗ ಇಲ್ಲ, ಮತ್ತು ಅವ್ರಿಗೆ ಯಾಕೆ ಹೇಳ್ತಿ? ಅಜ್ಜಗ್ ಗೊತ್ತಾತಿ ಈಕಿ ಹಠಕ್ಕೆ ಬಿದ್ದಾಳ, ನಿನಗೇನಾಗ್ಬೇಕು ಹೇಳಿ. ಈಗ ಈಗ ಕೇಳಿ ನೀ ಏನು ಮಾಡಕ್ಕಿ? ಯಪ್ಪ ಕೇಳಿ ಜ್ಞಾನ ಆಗ್ಬೇಕು ನನಗೂ ಒಂದ್ಲಕ್ಕಿ ಮುದುಕಿ. ಹುಚ್ಚಿ, ಜ್ಞಾನ ಆಗ್ಬೇಕಂದ್ರೆ ಕೇಳ್ಬೇಕಂತ ಎಲ್ಲೈತಿ ನೇಮ? ಏ ಗೋವಿಂದ ಸ್ವಾಮಿ ಬಾಯಿಲಂತ ಒಬ್ಬ ಸನ್ಯಾಸಿ ಕರೆದ್ರು. ಹೋಗ ನಿಜಗುಣರು ಬರೆದಂಥ ಷಟ್ಶಾಸ್ತ್ರಗಳು ಪುಸ್ತಕ ತಗೊಂಬ ಅಂತ ಕಳಿಸಿದ್ರು. ಆರು ಪುಸ್ತಕ ತಗೊಂಬಂದವ ಸಾಧು. ಆರು ಪುಸ್ತಕ ತಗೋ ಉಡಿ ಒಡ್ಡಂದ್ಲು ಮುದುಕಿ ಅಂತ. ಯಾಕಪ್ಪ ನನ್ನ ಪರೀಕ್ಷೆ ಮಾಡ್ತೀಯ ಅಜ್ಜ? ಶಾಲಿ ಮುಂದು ಹಿಂದು ನಾ ಹಾದಿಲ್ಲ, ಅ ಅನ್ನೋ ಅಕ್ಷರ ನನಗೆ ಗೊತ್ತಿಲ್ಲ, ನಾ ಈ ಪುಸ್ತಕ ತಗೊಂಡೇನು ಉಪ್ಪಿನಕಾಯಿ ಹಾಕೊಳ್ಳಿ ಅಂದ ಮುದುಕಿ. ಅವಾಗ ಅಜ್ಜ ನಗ್ತಾನ, ಅಮ್ಮ ಇದನ್ನು ಓದಂತ ನಿನಗೆ ಯಾರು ಕೊಟ್ಟಾರು? ಏನು ಮಾಡಬೇಡ, ಈ ಗ್ರಂಥಗಳನ್ನ ನೀ ಮಲಗುವಂತ ಹಾಸಿಗೆಗೆ ತಲೆದಿಂಬಿಗೆ ಇಟ್ಟುಕೊಂಡು ನೀ ಮಕ್ಕೋ, ದಿನಾ ತಲೆದಿಂಬಿಗೆ ಇಟ್ಟುಕೊಂಡು ಮಕ್ಕೋ, ಷಟ್ಶಾಸ್ತ್ರಗಳು ನಿನಗೆ ಮುಖೋದ್ಗತ ಆಗ್ತವ, ನೀ ಏನು ಓದಬೇಕಾಗಿಲ್ಲ ಹೋಗಂತ ಸಿದ್ಧಾರೂಢ ಉಡಿಯಾಗ ಹಾಕಿದ್ರು. ಅಕ್ಷರಶಃ ಮುದುಕಿ ಬ್ರಹ್ಮಜ್ಞಾನಿಯಾಗಿ ಬದಲಾದ್ಲು. ಮುಂದ ಬೀದರ್ ಶಿವಕುಮಾರ ಸ್ವಾಮಿಗಳು ಹೇಳ್ತಾರ, ಮಹಾನ್ ಪಂಡಿತರು, ದೊಡ್ಡ ತತ್ವಜ್ಞಾನಿಗಳು. ಅಂತ ಪಂಡಿತರು ಶಾಸ್ತ್ರ ಹೇಳೋ ಮುಂದೆ ಒಂದು ಶಬ್ದ ಹೇಳೋ ಮುಂದೆ ಒಂದು ಶಬ್ದ ತಪ್ಪಂದ್ರೆ, ಏ ಕುಮಾರ, ಮುದುಕಿ ಅಂತಿತ್ತು, ಏ ಕುಮಾರ ಹಂಗೆ ಹೇಳಬಾರ್ದು, ಅದನ್ನ ಹಿಂಗೆ ಹೇಳು. ನೀ ಆ ಶಾಲೆ ಓದಿ ಮುದುಕಿ ಅಂದ್ರಿ ಇವರು. ನಾ ಯಾವ ಶಾಲೆ ಓದಿಲ್ಲೋ, ನಮ್ಮ ಅಜ್ಜ ನನಗಂತ ಆಶೀರ್ವಾದ ಮಾಡ್ಯಾನ. ನಿಜಗುಣರ ಆರು ಶಾಸ್ತ್ರ ಬಾಯ್ಪಾಟಿದ್ದು ಮುದುಕಿಗ. ಎಲ್ಲಿ ಕೇಳಿದ್ರೆ ಅಲ್ಲಿ ಪ್ರಶ್ನೆ ಬಿಡಿಸ್ತಿದ್ಲ ಅಮ್ಮ. ಯಾಕ? ಅಜ್ಜನ ಆಶೀರ್ವಾದ ಮಾಡಿದ್ರೆ ಕ್ವಾಣ ವೇದ ಹೇಳತತಿ. ಹೇಳಲಿಲ್ಲ, ಅದನ್ನು ಹೇಳಾಕಿ ಒಂದು ಕ್ವಾಣನಂತ ಕ್ವಾಣಗ ವೇದ ಹೇಳಿಸೋ ತಾಕತ್ ಜಗದ್ಗುರು ಸಿದ್ಧಾರೂಢರಿಗಿತ್ತು. ಇರಲಿ, ಮುಂದಿನ ನುಡಿ.
ಯಾವ ನಿನ್ನ ಕೃಪೆಯಿಂದ ಮೂಕ ಮಾತನಾಡುವನು, ಕುಂಟ ಪರ್ವತವನ್ನು ಏರಿ ಹೋಗುವನು ಮತ್ತು ಕುರುಡನು ಜಗದ್ವೈಚಿತ್ರವನ್ನು ನೋಡುವಂಥವನಾಗುವನೋ ಅಂತ ಅಪಾರ ಮಹಿಮೆಯುಳ್ಳಂಥ ನೀನು ನನ್ನ ಮತಿಯನ್ನು ಪ್ರೇರಿಸುವಂಥವನಾಗು. ಭಾಳ ಜನಕ್ಕೆ ಸಿದ್ಧಾರೂಢ ಅಂದ್ರೆ ಪಕ್ಕ ಅರ್ಥ ಆಗಿಲ್ಲ. ಸಿದ್ಧಾರೂಢ ಅಂದ್ರೆ ಯಾವ ಒಬ್ಬ ಸ್ವಾಮಿ, ಸಿದ್ಧಾರೂಢ ಅಂದ್ರೆ ಪವಾಡ ಮಾಡುವಂಥ ಒಬ್ಬ ಪವಾಡ ಪುರುಷ, ಸಿದ್ಧಾರೂಢ ಅಂದ್ರೆ ಅವನು ಒಬ್ಬ ಮಹಾತ್ಮ, ಒಬ್ಬ ಸನ್ಯಾಸಿ, ಇಷ್ಟ ಗೊತ್ತು ನಮಗ. ಪಕ್ಕ ಸಿದ್ಧಾರೂಢ ನಮಗೆ ಗೊತ್ತಾದಂದ್ರ ನಮ್ಮ ಜೀವನ ಪರ್ಯಂತ ಸಿದ್ಧಾರೂಢನ ಎಂದೂ ಮರೆಯೋದಿಲ್ಲ. ಅರ್ಥ ಆಗಿಲ್ಲ ನಮಗೆ ಭಾಳ ಮಂದಿಗೆ ಸಿದ್ಧಾರೂಢ. ಹೊಕ್ಕವಿ ಗದ್ದಿಗೆ ಹಣಿ ಹಣಿ ಬುಡ್ಕೊಂತ ಹಣ್ಣು ಕಾಯಿ ಮಾಡಿಸಿ ಗುರುರಾಜ ಸಿದ್ಧಾರೂಢ ಹಾಡು ಹೇಳಿ ಬಂದ್ರೆ ಮುಗೀತು. ಅಜ್ಜ ನಮಗೆ ಅರ್ಥ ಆಗ್ಬೇಕಾದ್ರೆ ಭಾಳ ದಿನ ಬೇಕು, ಪುಣ್ಯ ಭಾಳ ಬೇಕು. ಎಲ್ಲೋ ಇಷ್ಟು ಮಂದಿಯ ಕೆಲವರಿಗೆ ಆ ಅನುಭೂತಿ ಕಣ್ಣಾಗ ಆನಂದ ಕಣ್ಣೀರು ಬರ್ತಾವ ಅವನ ಕತಿ ಕೇಳುವಾಗ. ಸಿದ್ಧಾರೂಢ ಅಂದ ಕೂಡಲೇ ಮೈ ರೋಮಾಂಚನ ಕತಿ. ಯಾಕಂದ್ರೆ ಅವನ ತಾಕತ್ತು ಅಂಥದ್ದೈತಲ್ಲ, ಅಂಥವ ಹಿಂದೂ ಇಲ್ಲ ಮುಂದೂ ಇಲ್ಲ. ಜಗತ್ತಿನೊಳಗ ಇವನಂಥವರು ಯಾರೂ ಇಲ್ಲ ನೋಡ ನೋಡ. ಅಂಥವ್ರು ಹುಟ್ಟಿ ಬರೋದು ಬಹಳ ಕಠಿಣ. ಪೂರ್ಣ ಅವತಾರ ಸಿದ್ಧಾರೂಢ. ಅವನು ಮುಟ್ಟಿದ್ರ ಮೂಕ ಮಾತಾಡ್ತಾನ, ಕುಂಟ ಪರ್ವತ ಹತ್ತತಾನ. ಅವನು ಮುಟ್ಟಿದ ಅಂದ್ರೆ ಕುರುಡ ಜಗತ್ ನೋಡ್ತಾನ. ಮೂಕಂ ಕರೋತಿ ವಾಚಾಳಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಬರೇ ಇದನ್ನ ಸುಮ್ಮನೆ ಇಂಕ್ ಹೆಚ್ಚಾಗೈತಂತ ಬರ್ದಿಲ್ರಿ. ಆದ ಘಟನಾ ಮೂಕರನ್ ಮಾತಾಡ್ಸ್ಯಾರ ಸಿದ್ಧಾರೂಢಪ್ಪರು. ಕುರುಡ ಕುಂಟರಿಗೆಲ್ಲ ಕಣ್ಕಾಲ್ಗಳ ತಂದ, ಬರಡ ಗೋವಿನ ಹಾಲು ಕರೆಯುತ್ತ ಬಂದ, ಹರ ಬಂದ ಶಿವ ಬಂದ ಗುರು ಬಂದ ಮನೆಗೆ, ಗುರುವೇ ಸಿದ್ಧಾರೂಢ ತಾ ಬಂದ ಮನೆಗೆ. ಅದ್ರಾಗ ಹೇಳ್ತಾರೆ, ಕುರುಡ ಕುಂಟರಿಗೆಲ್ಲ ಕಣ್ ಕಾಲ್ಗಳ ತಂದ. ಮೂಕ್ರನ್ ಮಾತಾಡ್ಸ್ಯಾರ ಜಗದ್ಗುರು ಸಿದ್ಧಾರೂಢರು. ಹೊಸ್ದಾಗಿ ಹುಬ್ಬಳ್ಳಿಗೆ ಬಂದಾಗ ಅವರು ನೋಡಾಕ ಹುಚ್ಚು ಹುಚ್ಚನಗತೆ ಇದ್ರು. ತಿರ್ಕೊಂಡ್ ತಿನ್ನೋ ಭಿಕ್ಷುಕನಗತೆ ಯಾರ್ದಾರ ಬಾಗ್ಲಾಗ ರೊಟ್ಟಿಗೆ ನಿಲ್ತಿದ್ರು. ಯಾರಾರ ಒಂದು ರೊಟ್ಟಿ ಕೊಟ್ರ ಎಲ್ಲಾರ ಕುತ್ಕೊಂಡ್ ತಿನ್ಬೇಕನ್ನೋದಿದ್ದಿಲ್ರಿ. ಹಂಗ ತಿನ್ಕೊಂತ ತಿನ್ಕೊಂತ ಓಣ್ಯಾಗ ಹೊಂಟ್ರ ಯಾವ ತಿರ್ಕ ಇವ್ ಹುಚ್ಚ ಅಂತ ಜನ ತಪ್ಪು ತಿಳ್ಕೊಂಡಿದ್ರು. ಅವ್ರನ್ನ ಗುರ್ತಿಸಿದ್ದಿಲ್ಲ. ಅವಾಗ ನಡೆದದ್ ಪವಾಡ.
ಊರ್ ಹೊರಗ ತೊರವೆಯವ್ರ ಹಕ್ಕಲಂತ ಒಂದು ಹಂಕಲ್ ಹೊಲದಾಗ ಒಂದು ಬಾವಿ, ಕಲ್ಲಿನ ಬಾವಿ, ಅದ್ರಾಗ ಒಂದು ಮಾಡ. ನೀವೇನು ಮಾಡಂತೀರೋ ಗೂಡಂತೀರೋ, ಒಂದು ಒಬ್ಬರು ಕುಂದ್ರು ಒಟ್ಟು ಜಾಗ ಬಾವ್ಯಾಗ. ಅಲ್ಲಿ ಅಪ್ಪ ಧ್ಯಾನಕ್ಕೆ ಕುಂದಿರ್ತಿದ್ದ. ನಿರ್ವಿಕಲ್ಪ ಸಮಾಧಿ ಒಳಗ ಮಗ್ನನಾಗಿ ಮೈ ಮರಿತಿದ್ದ ಜಗದ್ಗುರು ಸಿದ್ಧಾರೂಢಪ್ಪ. ಅಲ್ಲಿ ದನ ಮೇಯ್ಸಾಕ್ ಒಂದಿಟ್ಟು ಹುಡುಗರು ದನ ಬಿಟ್ಕೊಂಡು ಆಟ ಆಡ್ತಿದ್ದು. ಅವಕ್ಕೆ ಬಾಯಾರಿಕೆ ಆಗಿತ್ತು. ನೀರು ಕುಡಿಯಾಕಂತ ಬಾವಿಗೆ ಬಂದಾರ. ಇವ ಯಾವ ಕುಂತಾನ, ಏ ಯಾವ ನೀನು, ಏ ಎಲ್ಲಾವ, ಏ ಯಾರು ನೀನು ಅಂತ ಕೂಗಿದ್ರ ಸಿದ್ಧಾರೂಢರಿಗೆ ಎಚ್ಚರಿಲ್ಲ. ಅವ್ರು ಧ್ಯಾನದಾಗ ಮೈ ಮರ್ತಾರ. ಇವ್ರಿಗೆ ಅಂಜಿಕೆ ಬಂತು, ಇವ್ ಯಾವ ಮಾತಾಡುವಲ್ಲ, ಕೂದ್ಲ ಗಡ್ಡ ಬೆಳೆದಾವ, ಮೈ ಮ್ಯಾಲ ಬರೇ ಮರ್ಯಾದೆ ಮುಚ್ಚಕ್ ಒಂದು ತುಂಡು ಅರಿಬಿ, ಬರೇ ಮೈಯ ಎಲ್ಲ ಮಾಶೇತಿ ಧೂಳಾಗೈತಿ. ಎಂದ್ ಜಳಕ ಮಾಡ್ಯಾನೋ ಏನೋ, ಹುಚ್ಚದಾನು. ನಾವು ಕೆಳಾಗ ಇಳಿಯದು ಹೋದ್ವಿ, ನೀರು ಕುಡಿಯ ಹಿಡ್ಕೊಂಡು ಬಾವ್ಯಾಗ ದಬ್ಬಿದ ಅಂದ್ರ ಹುಡ್ರಿಗೆ ಅಂಜಿಕೆ ಬಂತು. ಏ ಯಾರೋ ನೀನು, ಕೂಗ್ಯ ಕೂಗಿದ್ರು ಮಾತಾಡ್ಲಿಲ್ಲ. ಕೆಲವರು ವಿಚಾರ ಮಾಡಿದ್ರು ಹುಡುಗರು, ಸತ್ತಿರ್ಬೇಕಣೋ ಇವ, ಸತ್ತಾನ ಅದಕ್ಕ ಹಿಂಗ ಕುಂತಾನ ಅಲ್ಲಾಡುವಲ್ಲ. ಕೆಲವ್ರಂದ್ರು ಏ ಅವ ಬದುಕ್ಯಾನ, ಈಗ ಚೆಕ್ ಮಾಡೋನಂತೇಳಿ ಅದ್ರಾಗ ಧೈರ್ಯ ಇದ್ದು ಒಂದು ಹುಡುಗ ಸಾವಕಾಶ ಉದ್ದೊಂದು ಒಂದು ಕೋಲ್ ತಗೊಂಡ ಬಂದ, ಮೆಟಗಟ್ಟಿ ಇಳದ ಅಜ್ಜಗ ಹಿಂಗ ತಿವ್ದ ಕೋಲಿಲಿ ದೂರ್ಲಿ, ಯಾಕ ಸಿಕ್ಕಿರಬಾರ್ದು ಅವನ ಕೈಗೆ, ಸಿಕ್ಕರ್ ಕೋಲ್ ಕೈ ಬಿಟ್ಟು ಓಡಿ ಹೋಗ್ಬೇಕಂತ ಕೋಲಿಲಿ ದೂರ್ಲಿ ಹಿಂಗ್ ತಿವ್ದ. ಸಿದ್ಧಾರೂಢರು ಕಣ್ಣು ಬಿಟ್ರು, ಏ ಬದುಕ್ಯಾನ ಬದುಕ್ಯಾನ, ಏ ಯಾರು ಅಜ್ಜ ನೀನು? ಅಜ್ಜ ಮಾತಾಡ್ಲಿಲ್ಲ, ಸುಮ್ಮನೆ ಅವ್ರ ಕಡೆ ನೋಡಿದ. ಏ ಮಾತಾಡು, ಯಾರು ನೀನು ಯಾರು ನೀನು ಅಂತ ಎಲ್ಲ ಹುಡುಗರು ಕೇಳಾಕತ್ರು. ಅಜ್ಜ ಬರೀ ನಕ್ಕ. ಒಬ್ಬ ಹುಡುಗಂದ, ಏ ಬಿಡ್ರು ಅವನು ಭಾಳ ಮಾತಾಡ್ಸಿ, ಬಹುಶಃ ಅವ ಮೂಕಿರ್ಬೇಕ, ಮಾತಾಡಕ ಬರಂಗಿಲ್ಲ ಅವನಿಗೆ, ಮೂಕದನ್ ಬಿಡ್ರು ಅಂದ. ಅವಾಗ ಸಿದ್ಧಾರೂಢರು ನಗ್ತಾರ, ನಾ ಮೂಕಲ್ರು, ಮೂಕರ್ನ ಮಾತಾಡ್ಸೋದೇನೋ ನಾನು. ಸಿದ್ಧಾರೂಢಪ್ಪನ ಬಾಯಾಗಿ ಶಬ್ದ ಬಂದ ಕೂಡಲೇ ಒಬ್ಬ ಹುಡುಗಂದ, ಹಂಗಾದ್ರ ನಮ್ ದನ ಕಾಯೋ ಶಂಕರ ಮೂಕದನ, ನೋಡೋಣ ಮಾತಾಡ್ಸು. ಹುಡುಗರಿಗೆ ಮಜಾ ಅನಸಕತ್ತ ಅವ್ರು ಕೂಡ ಮಾತಾಡೋದು. ಅಜ್ಜ ನಕ್ಕೊಂತ ಅವ್ರ ಮುಖದ ಪ್ರಸನ್ನತೆ ನೋಡಿ ಹುಡುಗರಿಗೆ ಧೈರ್ಯ ಬಂತು, ಸನೇಕ ಬಂದರು. ಶಂಕರ ಬಾಯಿಲ್ಲದ ಹುಡುಗನ ಮುಂದೆ ಕಳಿಸಿದ್ರು. ನೋಡೋ ನೀವು ಮಾತಾಡ್ಸು. ಅಜ್ಜ ಕರೆದ್ರು. ಅವ ಹೆದರ್ತಿದ್ದ. ಹೆದರಬೇಡ ಬಾ, ನಿನಗೇನೂ ಮಾಡೋದಿಲ್ಲ ಬಾ ಅಂತ ಸಮೀಪ ಕರೆದು ಹೇಳು, ಓಂ ನಮಃ ಶಿವಾಯ ಅನ್ನು, ಓಂ ನಮಃ ಶಿವಾಯ ಅನ್ನು ಅಂದ್ರು. ಅದು ಮೂಕ ಬೇ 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 ಮಾಡಕತ್ತ. ಹುಡುಗರೆಲ್ಲ ನಗಾಕತ್ತರು. ನೋಡು, ಅವನು ಮಾತಾಡಕ್ ಬರೋ ಇವ್ ಮಾತಾಡಿಸ್ತಾನ ನಗುವಾಗ. ಸಿದ್ಧಾರೂಢರಂದ್ರು, ನಗಬೇಡ್ರಿ, ಗಪ್, ಏ ಅಪ್ಪ ಸಮೀಪ ಸಮೀಪ ಅಂತ ಹತ್ರ ಕರೆದು ಅವನ ತಲೆ ಮ್ಯಾಲ ಕೈ ಇಟ್ಟು ಹೇಳ್ತಾರ, ನನಗೆ ಮಾತಾಡಕ್ ಬರೋದಿಲ್ಲ ಅನ್ಬೇಡ, ಹಂಗೆ ತಿಳ್ಕೊಬೇಡ, ನೀ ಮಾತಾಡ್ತೀಯ, ಧೈರ್ಯ ಮಾಡ ಅನ್ನು, ಓಂ ನಮಃ ಶಿವಾಯ್ ಅನ್ನಂತ ಅವ್ನ ತಲೆ ಮ್ಯಾಲ ಕೈ ಇಟ್ರ ಮೂಕ ಓಂ ನಮಃ ಶಿವಾಯ ಅಂದು ಬಿಟ್ಟ. ಹುಡುಗರೆಲ್ಲ ಚಪ್ಪಾಳೆ ಹೊಡೆಯಾಕತ್ತು. ಅರೇ ರೇ, ಇವ ಹುಚ್ಚ ಖರೆ, ಈ ಹುಚ್ಚಿನೊಳಗೆ ಎಂತ.